ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ನಿನ್ನೆ hoovina kere ಅಂದರೆ ವಾದಿರಾಜರು ಹುಟ್ಟಿದ ಊರಲ್ಲಿ, ಅದಕ್ಕೆ hoovina kere ಅಂತ ಹೇಳ್ತಾರೆ, ಅಲ್ಲಿ ಬ್ರಹ್ಮಕಲಶೋತ್ಸವ, ಹುಟ್ಟಿದ ಜಾಗ ಗೌರಿಗದ್ದೆಯಲ್ಲಿ ನಮ್ಮ ಸ್ವಾಮೀಜಿಗಳವರ ನೇತೃತ್ವದಲ್ಲಿ ಒಂದು ಚಿಕ್ಕ ಗುಡಿ ಥರ ಕಟ್ಟಿ ಸುತ್ತು ಪೌಳಿಯೆಲ್ಲ ಮಾಡಿ ಬ್ರಹ್ಮಕಲಶಾಭಿಷೇಕ ಮಾಡಿಸಿದ್ರು. ಅಲ್ಲಿಗೆ ಹೋಗಿ ಬಂದಿದ್ದೆ. ಅಲ್ಲಿ ಗೌರಿಗದ್ದೆನ ಕೆಲವು ಕಡೆ ಅಡಿಕೆ ಗಿಡ ಎಲ್ಲ ಹಾಕಿದ್ದಾರೆ, ಇನ್ನು ಕೆಲವು ಕಡೆ ನಾಗಬನ, ಆಮೇಲೆ ಅಶ್ವತ್ಥ ಕಟ್ಟೆ, ಪ್ರತಿ ಇದು ಅಶ್ವತ್ಥ ಕಟ್ಟೆನ ಇದು ಮಾಡಿ ಅಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ನೀವು ಕಾಣ್ಬೋದು. ಆನಂತರ ನೋಡಿ, ಇದು ವಾದಿರಾಜರ ಮೂರ್ತಿ ಮೊನ್ನೆ ಪ್ರತಿಷ್ಠಾಪನೆಯಾಗಿ ನಿನ್ನೆ Brahmakalasha ನಡೆದಿದೆ. ಇಲ್ಲಿ Brahmakalasha ನಡೆಯುವಾಗ ಅಲ್ಲಿ ಹೋಮ, ಆಮೇಲೆ ಕಲಶಾಭಿಷೇಕ, ಪ್ರವಚನಗಳು, ಆಮೇಲೆ ವೇದ ಪಠಣ ಇದೆಲ್ಲ ಆಗ್ತಾಯಿತ್ತು. ಅದನ್ನೆಲ್ಲ ವಿಡಿಯೋದಲ್ಲಿ ಹಾಕ್ತಾ ಬಂದಿದ್ದೀನಿ, ನೋಡ್ತಾ ಹೋಗಿ. ಹೂವಿನ ಅಲಂಕಾರ ಎಲ್ಲ, ಅಡಿಗೆ ಯಾವ ಥರ ಮಾಡಿದ್ರು, ಯಾವುದು ಸ್ವಾಮಿ ಯಾವ ಸ್ವಾಮೀಜಿಗಳೆಲ್ಲ ಬಂದಿದ್ದರು, ಅವು ಪ್ರವಚನ ಎಲ್ಲನೂ ವಿಡಿಯೋದಲ್ಲಿ ಹಾಕ್ತಾ ಬರ್ತೀನಿ. ಆನಂತರ ವಾ ವಾದಿರಾಜರು ಜಾರು ಬಂಡೆಯಲ್ಲಿ ಆಟಾಡಿದ ಜಾಗ ಒಂದು ಕಮಾಂತರ ಕಟ್ಟಿದ್ದಾರೆ, ಅದನ್ನೂ ನೋಡ್ಕೊಂಡು ಬರೋಣ. ನೆಕ್ಸ್ಟು ಸ್ವಾಮೀಜಿಗಳವರ ಪ್ರವಚನನೂ ಹಾಕ್ತಾ ಇದ್ದೀನಿ, ಎಲ್ಲನೂ ನೋಡ್ಕೊಂಬನ್ನಿ ಹೇಗಾಯಿತು ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಎಂಟು ಯತಿಗಳು ಬಂದಿದ್ದರು, ಅದಮಾರ್ ಶ್ರೀಗಳು, ಪಲಿಮಾರ್ ಶ್ರೀಗಳು, ಕಾಣಿಯೂರು ಶ್ರೀಗಳು, ದೊಡ್ಡ ಕಾಣಿಯೂರು ಶ್ರೀಗಳು, ಭೀಮನಕಟ್ಟೆ ಶ್ರೀಗಳು ಅವರೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ, ನಮಗೆಲ್ಲ ಇಷ್ಟ ಆಯಿತು. ಬೆಳಗ್ಗೆ ಹೋದಳು, ಸಾಯಂಕಾಲ ತನಕ ಅಲ್ಲೇ ಇದ್ದೆ ನಾನು. ಆನಂತರ ಊಟ ಮುಗಿಸ್ಕೊಂಡು, ಅಂದರೆ ಪ್ರಸಾದ ತಗೊಂಡು ಬಂದ್ವಿ ನಾವು. ನೋಡಿ, ಆ ವಿಡಿಯೋನ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಅಲ್ಲಿ ಪೂಜೆ, ಅಡಿಗೆ ಅಡಿಗೆದು ವ್ಯವಸ್ಥೆ ಎಲ್ಲನೂ ಹಾಕ್ತಾಯಿದ್ದೀನಿ, ನೀವು ಕಾಣ್ಬೋದು. ಪಲ್ಲ ಪೂಜೆ ಆಗಿರೋದು ಎಲ್ಲನೂ ಹಾಕ್ತಾಯಿದ್ದೀನಿ. ನೀವು ಯಾರೆಲ್ಲ ಹೂವಿನ ಕೆರೆಗೆ ವಿಸಿಟ್ ಮಾಡಿದ್ರೆ ಅವರು ಕಮೆಂಟ್ಸಲ್ಲಿ ಹೇಳಿ, ಮಾಡಿಲ್ಲ ಅಂತಂದರೆ ಹೋಗಿ ಬನ್ನಿ. ಹೋ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ. ಕುಂದಾಪುರದಿಂದ ಅಥವಾ ಈ ಕಡೆಯಿಂದ ಮಂಗಳೂರಿಂದ ಬರಬೇಕಾದ್ರೆ ಕುಂಬಾಸಿಯಿಂದ ಇಳಿದು ಹೋಗಬೇಕಾಗತ್ತೆ. ಕುಂಬಾಸಿಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ತನಕ ಆಗುತ್ತೆ ರೋಡ್ ಸೈಡಿಂದ. ಕುಂಬಾಸಿಯಿಂದ ಮತ್ತೆ ಸ್ವಲ್ಪ ಒಂದು ಎರಡು ಮೂರು ಕಿಲೋಮೀಟ್ರ್ ಕಡಿಮೆ ಆಗುತ್ತೆ, ಒಳದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಇವತ್ತಿನ ಚಕ್ರಾಬ್ಜ ಮಂಡಲ ನೋಡ್ಕೊಂಡು ಬನ್ನಿ, ಪ್ರೋಗ್ರಾಮ್ ನೋಡ್ಕೊಂಡು. Thank you, thank you for watching.
ನೀನ ಮಾರಾಯ.
ಮೂಲಕ ಅದರ ಸೌರಭ, ಅದರ ಪರಿಮಳ ಎಲ್ಲೇ ಅದು ಎಲ್ಲ ಕಡೆ ಪಸರಿಸ್ತದೆ. ಈ hoovina kere ಕ್ಷೇತ್ರದಲ್ಲಿ ಅರಳಿರುವಂತಹ ಹೂವು ಅದು ಗುರುರಾಜರು. ಆ ಗುರುರಾಜರ ಸುಗಂಧ, ಸುಗಂಧ ಅಂದ್ರೆ ಹರಿಭಕ್ತಿ ಎಂಬ ಸುಗಂಧ ಪರಿಮಳ ಶತಶತಮಾನಗಳಿಂದಲೂ ಕೂಡ ಎಲ್ಲ ಲೋಕಗಳಿಗೂ ಕೂಡ ಅದು ಪಸರಿಸ್ತಾ ಇದೆ ಅಂತಂದ್ರೆ ಅದು ಈ ಮಣ್ಣಿನ ಸತ್ವ.
ಆಚಾರ್ಯರು ಅವತಾರ ಮಾಡಿರುವಂತಹ ಜಾಗ ಅದು ಪಾಜಕ ಕ್ಷೇತ್ರ. ಪಾಜಕ ಕ್ಷೇತ್ರದಲ್ಲಿ ಸಾಕ್ಷಾತ್ ಪರಶುರಾಮ ದೇವರು ನಿರ್ಮಿಸಿರುವಂತಹ ನಾಲ್ಕು ತೀರ್ಥಗಳಿದೆ. ಪರಶುತೀರ್ಥ, ಧನುತೀರ್ಥ, ಬಾಣತೀರ್ಥ, ಗದಾತೀರ್ಥ ಅಂತ ಈ ನಾಲ್ಕು ಗಂಗೆಗಳ ಸಂಬಂಧ ಇರುವಂತಹ ಕ್ಷೇತ್ರ ಅದು ಪಾಜಕ ಕ್ಷೇತ್ರ. ಹೇಗೋ ಹಾಗೆ ಈ ಹೂವಿಗೆ ಈ ಒಂದು hoovina kere ಕ್ಷೇತ್ರಕ್ಕೂ ಕೂಡ ನಾಲ್ಕು ಕ್ಷೇತ್ರಗಳ, ನಾಲ್ಕು ಗಂಗಾ ಕ್ಷೇತ್ರಗಳ ಸಂಬಂಧ ಇದೆ. ಸಪ್ತ ಕ್ಷೇತ್ರಗಳಲ್ಲಿ ನಾಲ್ಕು ಕ್ಷೇತ್ರಗಳ ಸಂಬಂಧ ಈ ಹೂವಿನ ಕೆರೆಗೆ ಎನ್ನುವುದು ಅದು ಅತ್ಯಂತ ವೈಶಿಷ್ಟ್ಯಪೂರ್ಣವಾದದ್ದು. ಈ hoovina kere ಕ್ಷೇತ್ರಕ್ಕೆ ಉಡುಪಿಯ ಸಂಬಂಧ ಉಂಟು, ಈ ಕುಂಭಾಸಿಯ ಸಂಬಂಧ ಉಂಟು, ಕೋಟೇಶ್ವರದ ಸಂಬಂಧ ಉಂಟು, ಅದೇ ರೀತಿಯಾಗಿ ಕುರೋಡ ಶಂಕರನಾರಾಯಣ ಕ್ಷೇತ್ರದ ಸಂಬಂಧ ಉಂಟು. ಹಾಗಾಗಿ ಸಪ್ತ ಕ್ಷೇತ್ರಗಳಲ್ಲಿ ನಾಲ್ಕು ಕ್ಷೇತ್ರಗಳ ಮಧ್ಯದಲ್ಲಿ ಈ hoovina kere ಇರುವುದರಿಂದ ಹೇಗೆ ಪಾಜಕ ಕ್ಷೇತ್ರದಲ್ಲಿ ನಾಲ್ಕು ಗಂಗೆಗಳ ಸನ್ನಿಧಾನ ಉಂಟು, ಅದೇ ರೀತಿಯಾಗಿ ಈ hoovina kere ಕ್ಷೇತ್ರದಲ್ಲಿ ಕೂಡ ನಾಲ್ಕು ಕ್ಷೇತ್ರಗಳ ಸಂಬಂಧ ಇರುವುದರಿಂದಲೇ ಈ ಕ್ಷೇತ್ರಕ್ಕೆ ಅತ್ಯಂತ ವೈಶಿಷ್ಟ್ಯಪೂರ್ಣವಾದದ್ದು. ಪಾಜಕ ಕ್ಷೇತ್ರವನ್ನು ವಾದಿರಾಜರು ತೀರ್ಥ ಪ್ರಬಂಧದಲ್ಲಿ ವರ್ಣನೆ ಮಾಡ್ತಾರೆ. ಪವಿತ್ರಂ ಪಾಜಕ ಕ್ಷೇತ್ರಂ ಕೋನ ಸೇವೇತ ಕೋವಿದಃ ಸತ್ಯಲೋಕೇಶ್ವರ ಪ್ರಾಣೋ ಯತ್ರಾವಾದರ ಉತ್ಸುಕಃ ಅಂತ. ಅದೇ ರೀತಿಯಾಗಿ ಈ hoovina kere ಕ್ಷೇತ್ರದ ಬಗ್ಗೆಯೂ ಕೂಡ ಒಂದು ಮಾತು ಹೇಳುವುದಾದರೆ, ಪವಿತ್ರಂ ಪುಷ್ಪಕಾಸಾರ ಕ್ಷೇತ್ರಂ ಕಲಿಮಲಾಪಹಂ ವೇದಸ್ಥಾನಾಖ್ಯ ಸುಕ್ಷೇತ್ರೇ ವಾದಿರಾಜೋ ಹ್ಯವಾತರತ್ ಅಂತ. ಈ ಒಂದು ಪುಷ್ಪಕ್ಷ ಈ ಒಂದು ಪುಷ್ಪಕಾಸಾರ ಕ್ಷೇತ್ರವು ಕೂಡ ಅತ್ಯಂತ ಪವಿತ್ರವಾದದ್ದು ಅಂತ ಅರ್ಥ. ಈ ಒಂದು ಕ್ಷೇತ್ರಕ್ಕೆ ಏನು ವೈಶಿಷ್ಟ್ಯ ಅಂತ ಹೇಳಿ, ಕಲಿಯನ್ನು ಕಲಿ ಬಾಧೆಯನ್ನು ಪರಿಹರಿಸುವಂತಹ ಶಕ್ತಿ ಇದಕ್ಕೆ ಇದೆ. ವಾದಿರಾಜರ ಅವತಾರ ಯಾಕಾಯಿತು ಅಂತ ಹೇಳಬೇಕಾದ್ರೆ, ಕಲಿಬಾಧೆಯು ವೆಗ್ಗಳವಾಯಿತು ಇಳೆಯೇಳು ಯತಿಕುಲ ತಿಲಕ ಕೃಪಾಳೋ ಅಂತ ಹೇಳಿ ಜಗನ್ನಾಥದಾಸರು ಹೇಳ್ತಾರೆ. ಕಲಿಬಾಧೆಯನ್ನು ಪರಿಹಾರ ಮಾಡಲಿಕ್ಕಾಗಿಯೇ ವಾದಿರಾಜರ ಅವತಾರ ಆಗಿರುವುದರಿಂದ ಈ ಕ್ಷೇತ್ರವನ್ನು ಸಂದರ್ಶನ ಮಾಡಿದವರ ಕಲಿಬಾಧೆಯನ್ನು ಕೂಡ ಪರಿಹರಿಸುವಂತಹ ಒಂದು ವೈಶಿಷ್ಟ್ಯ ಈ ಕ್ಷೇತ್ರಕ್ಕೆ ಇದೆ. ಇನ್ನು ವೇದ ವೇದಸ್ಥಾನಾಖ್ಯ ಸುಕ್ಷೇತ್ರ, ಈ ಕ್ಷೇತ್ರ ಇದು ಕುಂಭಾಸಿಯ ಸಮೀಪದ ಕ್ಷೇತ್ರ. ಕುಂಭಾಸಿಯನ್ನು ವರ್ಣನೆ ಮಾಡಬೇಕಾದ್ರೆ ವಾದಿರಾಜರು ಹೇಳ್ತಾರೆ ವೇದಸ್ಥಾನಂ ವನಾಯನಂ ಅಂತ. ಈ ಕ್ಷೇತ್ರಕ್ಕೆ ವೇದಸ್ಥಾನ ಅಂತ ಹೇಳಿದ್ದಾರೆ. ಇಲ್ಲಿ ನಿರಂತರವಾಗಿ ಗೌತಮ ಋಷಿಗಳ ಆ ಆಶ್ರಮ ಇದ್ದಂತಹ ಜಾಗ, ನಿರಂತರವಾಗಿ ವೇದಾಧ್ಯಯನ ಆಗ್ತಾ ಇದ್ದಂತಹ ಜಾಗ, ಹಾಗೂ ಇದು ವೇದಸ್ಥಾನ ಅಂತ ವಾದಿರಾಜರೇ ಕೊಂಡಾಡಿರುವುದರಿಂದ ಅಂತಹ ಕ್ಷೇತ್ರದಲ್ಲಿ ವಾದಿರಾಜರು ಇಲ್ಲಿ ಅವತಾರವನ್ನು ಮಾಡಿದ್ದಾರೆ ಅಂತ ಈ ರೀತಿಯಾಗಿ ಚಿಂತನೆಯನ್ನು ಮಾಡುವುದು. ಅಂತಹ ಈ ಕ್ಷೇತ್ರದಲ್ಲಿ ಈ ಗೌರಿ ಗದ್ದೆಯಲ್ಲಿ ಅವತರಿಸಿ ವೇದಾಂತ ಸಾಮ್ರಾಜ್ಯದ ಗದ್ದುಗೆಯನ್ನು ಏರಿದವರು ಶ್ರೀ ವಾದಿರಾಜ ಗುರು ಸಾರ್ವಭೌಮರು.
ಈಗ ನಮಗೆಲ್ಲ ಪಂಚ ಜ್ಞಾನೇಂದ್ರಿಯಗಳಿದೆ. ನಮ್ಮ ಪಂಚಜ್ಞಾನೇಂದ್ರಿಯದಿಂದ ನಾವೇನು ಕೆಲಸ ಮಾಡ್ತೇವೆ? ಕಣ್ಣು, ಮೂಗು, ಬಾಯಿ, ಕಿವಿ ಎಲ್ಲ ಇದೆ. ಏನು ಒಳ್ಳೆ ಕೆಲಸ ಮಾಡೋದು ಬಹಳ ಕಡಿಮೆನೆ ನಾವು. ಈಗ ಕಣ್ಣಿನಿಂದ ಎಷ್ಟು ಒಳ್ಳೆಯ ವಿಷಯಗಳನ್ನು ನೋಡ್ತೇವೆ. ನಾವು ಒಳ್ಳೆಯ ವಿಷಯಗಳನ್ನು ನೋಡುವುದಕ್ಕಿಂತ ಹೆಚ್ಚು ಕೆಟ್ಟ ಪದಾರ್ಥಗಳನ್ನು, ಕೆಟ್ಟ ವಿಷಯಗಳನ್ನು ನೋಡುವುದು ಜಾಸ್ತಿ. ನಮ್ಮ ಮನೆಯಲ್ಲಿ ಟಿವಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಉರಿತಾ ಇರ್ತದೆ. ವಾದಿರಾಜರಿಗೂ ಕೂಡ ಪಂಚ ಜ್ಞಾನೇಂದ್ರಿಯಗಳಿದೆ. ವಾದಿರಾಜರ ಪಂಚಜ್ಞಾನೇಂದ್ರಿಯಗಳು ಅದು ಲೋಕ ವಿಲಕ್ಷಣವಾದಂತಹ ಪದಾರ್ಥಗಳನ್ನು ಗ್ರಹಿಸುವಂತಹ ಪಂಚಜ್ಞಾನೇಂದ್ರಿಯಗಳು. ವಾದಿರಾಜರ ಕಿವಿ ಏನನ್ನು ಅದು ಕೇಳಿಸಿಕೊಳ್ತದೆ? ನಮ್ಮ ನಿಮ್ಮಂತೆ ಬೇರೆ ಯಾವುದೋ ಶಬ್ದಗಳನ್ನು ಕೇಳಿಸಿಕೊಳ್ಳುವಂಥ ಕಿವಿ ಅಂತಂದ್ರೆ ನಮ್ದು ಅವರದ್ದು ಒಂದೇ ರೀತಿ ಅಂತ ಆಗ್ತಾ ಇತ್ತು. ನಮ್ಮೆಲ್ಲ ಬದರಿ ಕ್ಷೇತ್ರಕ್ಕೆ ಹೋಗ್ತೇವೆ. ಬದರಿ ಪ್ರವೇಶ ಮಾಡುವಾಗಲೇ ನಾವು ಚಳಿ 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 ಅಂತ ಮೂರ್ನಾಲ್ಕು ಹೊದಿಕೆಯನ್ನು ಹೊದ್ದುಕೊಂಡು ಕುತ್ಕೊಳ್ತೇವೆ. ಮತ್ತೆ ಅಲ್ಲಿ ಏನಾದರೂ ನಮ್ಗೆ ಗೊತ್ತಾಗೋದಿಲ್ಲ. ಶಬ್ದ ಕೇಳಿಸುತ್ತಾ ಅಂದ್ರೆ ಜುಳು ಜುಳು ಶಬ್ದ ಕೇಳಿಸುತ್ತೆ, ನೀರು ಹರಿಯುವ ಶಬ್ದ ಕೇಳಿಸುತ್ತೆ ಅಂತ ಹೇಳ್ತೇವೆ. ವಾದಿರಾಜರು ಹೇಳ್ತಾರೆ, ಆ ಒಂದು ಅಲಕಾನಂದ ಉದ್ಭವ ಆಗುವಂತಹ ಜಾಗ, ಆ ಒಂದು ವಸುಧಾರ ಕ್ಷೇತ್ರದಲ್ಲಿ ಧಾರಾ ದ್ವಾರ ತ್ರಯಿ ತತ್ರ ಶ್ರೂಯತೆ ಅದ್ಯಾಪಿ ಸೂರಿಬಿಹಿ ಅಂತ ಹೇಳಿ ಆ ನೀರಿನ ಹರಿವು ಅವರಿಗೆ ಯಾವ ರೀತಿ ಶಬ್ದವನ್ನು ಕೇಳಿಸಿತು ಅಂತ ಹೇಳಿ ಸಾಕ್ಷಾತ್ ಆ ವೇದ ಮಂತ್ರಗಳೇ ಅವ್ರಿಗೆ ಕೇಳಿಸಿದಂತಾಯ್ತಂತೆ. ಮೂರು ವೇದಗಳ ಆ ಶಬ್ದವೇ ವಾದಿರಾಜರ ಕಿವಿಗೆ ಕೇಳಿಸಿತು ಅಂತ ಹೇಳ್ತಾರೆ. ನಮಗೆಲ್ಲ ಬರೇ ಶಬ್ದ ಕೇಳಿಸಬಹುದು, ವಾದಿರಾಜರು ವೇದ ಮಂತ್ರವನ್ನೇ ಆ ನೀರಿನ ಹರಿವಿನ ಮೂಲಕ ಕೇಳಿದ್ದಾರೆ. ಸರಿ, ಅಷ್ಟೇಯಾ? ಅಷ್ಟಲ್ಲ, ಇನ್ನೊಂದು ದೊಡ್ಡ ರಹಸ್ಯವನ್ನು ವಾದಿರಾಜರು ಹೇಳಿದ್ದಾರೆ. ಅವರ ಗುಂಡಕ್ರಿಯೆಯಲ್ಲಿ ಹೇಳಿದಂತಹ ಮಾತು, ವೈಕುಂಠ ಲೋಕದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ದೇವರಿಗೆ ಅಭಿಷೇಕ ಮಾಡಿದಂತಹ ಪಾತ್ರದ ಶಬ್ದದ ಸಪ್ಪಳವನ್ನು ನಾನು ಕೇಳಿದ್ದೇನೆ ಅಂತ ಹೇಳ್ತಾರೆ ವಾದಿರಾಜರು. ಇದು ವಾದಿರಾಜರ ಕಿವಿಯ ವೈಶಿಷ್ಟ್ಯ. ವಾದಿರಾಜರ ಕಣ್ಣುಗಳು ಏನನ್ನು ನೋಡುತ್ತದೆ? ಸಾಕ್ಷಾತ್ ಪರಮಾತ್ಮನನ್ನೇ ಸಾಕ್ಷಾತ್ಕರಿಸಿಕೊಂಡಂತಹ ಕಣ್ಣುಗಳು ಅದು. ನಮ್ಮ ಕಣ್ಣುಗಳು ವ್ಯರ್ಥ. ಸಾಕ್ಷಾತ್ ಪರಮಾತ್ಮನ ಹಯಗ್ರೀವ ದೇವನನ್ನೇ ಪ್ರತ್ಯಕ್ಷೀಕರಿಸಿಕೊಂಡವರು ವಾದಿರಾಜರು. ಪ್ರತಿನಿತ್ಯದಲ್ಲಿಯೂ ಕೂಡ ಹಯಗ್ರೀವ ದೇವರಿಗೆ ಸಾಕ್ಷಾತ್ತಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾ ಇದ್ರು. ಕುದುರೆಯ ರೂಪದಲ್ಲಿ ಬಂದು ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಇದ್ರು. ಭಗವಂತನ ಹಯಗ್ರೀವನ ಸಾಕ್ಷಾತ್ತಾಗಿ ಕಂಡವರು, ಕಣ್ಣಾರೆ ಕಂಡವರು. ಪ್ರಯಾಗದ ಸಂಧ್ಯಾಮಠದಲ್ಲಿ ಇದ್ದಾಗ ಸಾಕ್ಷಾತ್ ವೇದವ್ಯಾಸ ದೇವರು ಪ್ರತ್ಯಕ್ಷರಾಗಿ ಮಹಾಭಾರತಕ್ಕೆ ಲಕ್ಷಾಲಂಕಾರ ವ್ಯಾಖ್ಯಾನವನ್ನು ಬರೀ ಅಂತ ಪ್ರತ್ಯಕ್ಷವಾಗಿ ಕಂಡು ಹೇಳಿದ್ದಾರೆ. ಮೂಡುಬಿದಿರೆಯ ಜೈನ ಬಸದಿಗೆ ಹೋದಾಗ ಆ ಜಿನ ವಿಗ್ರಹ ವಿಠ್ಠಲನಾಗಿ ವಾದಿರಾಜರಿಗೆ ಕಂಡ. ಹೀಗೆ ಹಯಗ್ರೀವನನ್ನ, ವೇದವ್ಯಾಸ ದೇವರನ್ನ, ವಿಠ್ಠಲನನ್ನ ಸಾಕ್ಷಾತ್ತಾಗಿ ಕಂಡವರು ವಾದಿರಾಜರು.
ಸರಿ, ವಾದಿರಾಜರ ಮೂಗು ಏನನ್ನು ಆಘ್ರಾಣಿಸ್ತದೆ? ನಮ್ಮ ಮೂಗಿಗೆ ಈ ಒಳ್ಳೆಯ ಪರಿಮಳಗಳು ಒಳ್ಳೆ ಬೇಗನೆ ಬರುವುದಿಲ್ಲ, ಅದು ಬೇರೆ ಚೂರು ಮಸಾಲೆ ಪರಿಮಾಣಗಳು ನಮಗೆ ಬೇಗ ಬರ್ತದೆ ಅಂತ ಹೇಳಿ ಬೇಗ ನಾವು ಅದನ್ನು ಆಸ್ವಾದಿಸ್ತೇವೆ. ಈ ವಾದಿರಾಜರ ಮೂಗು ಭಗವಂತನನ್ನೇ ಸಾಕ್ಷಾತ್ಕರಿಸಿಕೊಂಡವರು ವಾದಿರಾಜರು. ಭಗವಂತನ ಸಾಕ್ಷಾತ್ಕಾರ ಆದಾಗ ಆ ಒಂದು ಸುಗಂಧ, ಸುಗಂಧ ಅಂದ್ರೆ ಪರ್ಫ್ಯೂಮ್ ಸುಗಂಧ ಅಲ್ಲ, ಸಾಕ್ಷಾತ್ ಪರಮಾತ್ಮನ ದೇಹದಲ್ಲಿರುವಂತಹ ಅಪ್ರಾಕೃತವಾದ ಸುಗಂಧವನ್ನು ಆಗ್ರಾಣಿಸಿದವರು ವಾದಿರಾಜರು. ಈ ವಾದಿರಾಜರ ನಾಲಿಗೆ ಅದು ಅಂತಿಂತ ರಸವನ್ನು ಆಘ್ರಾಣಿಸಿರುವಂಥದ್ದಲ್ಲ, ಸಾಕ್ಷಾತ್ ಹಯಗ್ರೀವ ದೇವರೇ ಉಂಡಂತಹ ಉಚ್ಚಿಷ್ಟವನ್ನ ವಾದಿರಾಜರ ನಾಲಿಗೆ ಅದು ಆಘ್ರಾಣಿಸಿದೆ ಅಂತಂದ್ರೆ ವಾದಿರಾಜರ ವೈಶಿಷ್ಟ್ಯ ಎಂಥದ್ದು ಅಂತ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ವಾದಿರಾಜರ ತ್ವಗೀಂದ್ರಿಯ ಸಾಕ್ಷಾತ್ತಾಗಿ ಪರಮಾತ್ಮನೇ ಒಂದು ವಾದಿರಾಜರನ್ನ ಆಲಂಗಿಸಿಕೊಂಡಿದ್ದಾನೆ. ಹೇಗೆ ಹನುಮಂತ ದೇವರು ಆಂಜನೇಯ ರಾಮದೇವ ರಾಮದೇವರನ್ನು ಆಲಂಗಿಸಿಕೊಂಡಿದ್ದಾರೋ ಅದೇ ರೀತಿಯಾಗಿ ಹಯಗ್ರೀವ ದೇವರು ಕೂಡ ಪ್ರತಿನಿತ್ಯದಲ್ಲಿಯೂ ಕೂಡ ಬಂದು ವಾದಿರಾಜರನ್ನು ಆಲಂಗಿಸಿಕೊಳ್ತಾ ಇದ್ದಾನೆ ನೈವೇದ್ಯ ಸ್ವೀಕಾರವನ್ನು ಮಾಡುವ ಕಾಲದಲ್ಲಿ. ಅಷ್ಟು ಮಾತ್ರವಲ್ಲ, ಸ್ವಲ್ಪ ನಾವು ಹಿಂದಕ್ಕೆ ಬಂದ್ರೆ ವಾದಿರಾಜರ ಪೂರ್ವಾವತಾರದಲ್ಲಿ ರುಕ್ಮಿಣಿ ಕಲ್ಯಾಣವನ್ನು ಮಾಡಿಸಿದವರು ವಾದಿರಾಜರು. ಈ ರುಕ್ಮಿಣಿಯ ಪ್ರೇಮ ಪತ್ರವನ್ನು ಹೋಗಿ ಕೃಷ್ಣನಿಗೆ ಕೊಟ್ಟವರು ವಾದಿರಾಜರು. ಪ್ರೇಮ ಪತ್ರವನ್ನ ಕೃಷ್ಣನಿಗೆ ಕೊಟ್ಟ ಮೇಲೆ, ಕೃಷ್ಣ ಪ್ರೇಮ ಪತ್ರವನ್ನ ಓದಿದ ಮೇಲೆ ವಾದಿರಾಜರ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾನಂತೆ ಕೃಷ್ಣ. ಈ ಸಂದರ್ಭದಲ್ಲಿ ಅವರದೇ ರುಕ್ಮಿಣೀ ವಿಜಯದಲ್ಲಿ ವಾದಿರಾಜರ ಒಂದು ಮಾತನ್ನ ಹೇಳ್ತಾರೆ, ಪ್ರೇಮ ಪತ್ರವನ್ನು ಕೊಟ್ಟಂತಹ ನನ್ನ ಕೈಯನ್ನೇ ಕೃಷ್ಣ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾನಂತಂದ ಮೇಲೆ ಪತ್ರವನ್ನು ಕೊಟ್ಟಂತಹ ರುಕ್ಮಿಣಿಯ ಕೈಯನ್ನು ಹಿಡಿಯುವುದಿಲ್ಲ ಅಂತ ಇನ್ನೇನು ಹೇಳಬೇಕು ಅಂತ ಸಾಕ್ಷಾತ್ತಾಗಿ ತಮ್ಮ ಅನುಭವವನ್ನು ಹೇಳಿಕೊಂಡಿದ್ದಾರೆ ವಾದಿರಾಜರು. ಹಾಗಾಗಿ ಸಾಕ್ಷಾತ್ತಾಗಿ ಭಗವಂತನ ಕೈಯನ್ನ ಹಿಡಿದವರು ವಾದಿರಾಜರು. ಹಾಗಾಗಿ ವಾದಿರಾಜರ ಆ ಪ್ರತಿಯೊಂದು ಪಂಚ ಜ್ಞಾನೇಂದ್ರಿಯಗಳು ಕೂಡ ಅದು ಸಾರ್ಥಕವಾಗಿದೆ. ಅದು ಅಪ್ರಾಕೃತವಾದ ಪದಾರ್ಥಗಳನ್ನೇ ಅದು ಸದಾಕಾಲ ಗ್ರಹಿಸ್ತಾ ಇರ್ತದೆ. ಹಾಗಾಗಿ ನಮಗೂ ವಾದಿರಾಜರಿಗೂ ಬಹಳ ಅಂತರ್ಯ ಉಂಟು. ಹಾಗಾಗಿ ಅಂಥವರ ಉಪಾಸನೆ ಅದು ನಮ್ಮ ಉದ್ಧಾರಕ್ಕೆ ಹೇತುವಾಗ್ತದೆ. ಈ ಎಲ್ಲ ದೃಷ್ಟಿಯಿಂದಲೂ ಕೂಡ ಪ್ರತಿಯೊಬ್ಬ ಸಾಧಕನಿಗೂ ಕೂಡ ವಾದಿರಾಜರ ಅನುಗ್ರಹ ಅದು ಬೇಕೇ ಬೇಕು. ಹೇಗೆ ವಾಯುದೇವರ ಅನುಗ್ರಹ ಬೇಕೇ ಬೇಕು, ಅದೇ ರೀತಿಯಾಗಿ ವಾದಿರಾಜರ ಅನುಗ್ರಹವೂ ಕೂಡ ಅದು ಅಷ್ಟೇ ಅವಶ್ಯಕವಾಗಿ ಬೇಕು. ಸಾಧನ ದೇವತೆ ವಾದಿರಾಜ ಗುರು ಸಾರ್ವಭೌಮರು. ಈ ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ ಅಂತ ಇರ್ತಾರೆ. ನಿನ್ನೆ ದಿವಸ ನಿಪ್ಪಾಣಿ ಆಚಾರ್ಯ ಹೇಳಿದರು, ಸೆಕ್ರೆಟರಿಯ ಇನಿಷಿಯಲ್ ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ಜಾಯಿಂಟ್ ಸೆಕ್ರೆಟರಿಯ ಇನಿಷಿಯಲ್ ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ಹೆಚ್ಚು ವ್ಯಾಲ್ಯೂ ಇರ್ತದೆ. ಆವಾಗ ವಾಯುದೇವರು ಸೆಕ್ರೆಟರಿ ಅಂತಂದ್ರೆ ಆ ಒಂದು ಲಾತವ್ಯ ಪದದಲ್ಲಿರುವಂತಹ ವಾದಿರಾಜರು ಜಾಯಿಂಟ್ ಸೆಕ್ರೆಟರಿ ಇದ್ದ ಹಾಗೆ. ಹಾಗಾಗಿ ಇವರ ಇರುವರ ಅನುಗ್ರಹ ಇದ್ರೆ ಮಾತ್ರ ಒಬ್ಬ ಸಾಧಕ ಒಂದು ಉತ್ತಮವಾದ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಅಂತಹ ಒಂದು ದೊಡ್ಡ ಗುರುಗಳು ನಮಗೆ ಅವರು ಗುರುಗಳಾಗಿ ಸಿಕ್ಕಿದ್ದಾರೆ, ನಮ್ಮನ್ನೆಲ್ಲ ಉದ್ಧಾರ ಮಾಡಿದ್ದಾರೆ. ಈ ಒಂದು ಪುಣ್ಯ ಭೂಮಿಯಲ್ಲಿ ಜೀರ್ಣೋದ್ಧಾರವನ್ನು ಮಾಡಬೇಕು ಅಂತ ಸಂಕಲ್ಪ ಏನು ಬಹಳ ಹಿಂದೆ ಮಾಡಿದ್ದಲ್ಲ, ತೀರಾ ಇತ್ತೀಚೆಗೆ ಇತ್ತೀಚೆಗೆ ಮಾಡಿದ್ದು, ಕಳೆದ ವರ್ಷ ಮಾಡಿದ್ದು ಇಲ್ಲ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ.
ಕುಳ್ಳುಡಜೆ ಕುಳ್ಳುವನ
ಅದೇ ಸಂಕಲ್ಪದ ನಾವು ಮಾಡಿದ್ದಲ್ಲ, ವಾದಿರಾಜರೇ ಸಂಕಲ್ಪವನ್ನು ಮಾಡಿಕೊಂಡ್ರು ಅಂತ ಅರ್ಥ.
ಸುಳ್ಳು ಪಂಡ್ರೆ ಎಂಕ್
ಮೊದಲಿಗೆ ನಾವು ಸೋದಾ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದುಕೊಂಡದ್ದು.
ರಂಚು ಪಪ್ಪ.
ವಾದಿರಾಜರು ಹೇಳಿದ್ರು, ನಮ್ಮ ಆರಂಭ ಎಲ್ಲಿ ಆಯಿತು ಅಲ್ಲಿಂದ ಈ ಜೀರ್ಣೋದ್ಧಾರ ಆರಂಭವಾಗಲಿ ಅಂತ ವಾದಿರಾಜರು ಸೂಚನೆ ಕೊಟ್ಟರು. ಹಾಗಾಗಿ ಈ ಕ್ಷೇತ್ರ hoovina kere ಕ್ಷೇತ್ರ, ಈ ಕ್ಷೇತ್ರದ ಅಭಿವೃದ್ಧಿ ಅದು ಹೂವು ಇಟ್ಟಿದ್ದಷ್ಟೇ ಸುಲಭವಾಯಿತು. ಹೂವು ಇಟ್ಟಿದ್ದಷ್ಟೇ ಸುಲಭವಾಯಿತು ಅಂತಂದ್ರೆ ಕಾರಣ ಯಾರು? ಶಿಷ್ಯರು, ಭಕ್ತರು. ಶಿಷ್ಯರು ಭಕ್ತರು ಸೇರಿದ್ರಿಂದಲೇ ಅದಿಷ್ಟು ಸುಲಭವಾಗಿ ಕ್ಷೇತ್ರದ ಜೀರ್ಣೋದ್ಧಾರ ಆಯಿತು. ಹಾಗಾಗಿ ಇದು ಒಂದು ಅಡಿಪಾಯ. ಮುಂದಿನ ಇನ್ನೊಂದು ಎರಡು ವರ್ಷದಲ್ಲಿ ಸೋದಾ ಕ್ಷೇತ್ರದಲ್ಲಿಯೂ ಕೂಡ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮುಗಿದು ಆ ಸಮರ್ಪಣಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಅಂತ ಈಗಲೇ ನಿಮ್ಮ ಡೈರಿಯಲ್ಲಿ ಬುಕ್ ಮಾಡಿ ಇಟ್ಕೊಳ್ಳಿ, ಅದು ಆಗಿಯೇ ಆಗುತ್ತೆ ಅಷ್ಟೇ. ಸುಮ್ಮನೆ ಎಲ್ಲ ಊಹಾಪೋಹವನ್ನು ಯಾರು ಹೇಳುವುದು ಬೇಡ, ಕೇಳುವುದು ಬೇಡ, ಆಗುತ್ತೋ ಇಲ್ವೋ ಅಂತ ಹೇಳಿ ಸಂಶಯವನ್ನು ಪಡಬೇಡಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ವಾದಿರಾಜ ಜಯಂತಿ ಕಳೆದ ಮೇಲೆ ವಾದಿರಾಜರ ಆರಾಧನೆಗಿಂತ ಮುಂಚೆ ಸೋದಾ ಕ್ಷೇತ್ರದಲ್ಲಿ ವಾದಿರಾಜರಿಗೆ ಭವ್ಯವಾದ ಭವನವನ್ನ ಸಮರ್ಪಿಸುವ ಸಂಕಲ್ಪವನ್ನು ವಾದಿರಾಜರ ಸನ್ನಿಧಿಯಲ್ಲಿ ಮಾಡಿದ್ದೇವೆ. ವಾದಿರಾಜರು ಭೂತರಾಜರು ನಡೆಸ್ತಾರೆ ಹೇಳುವಂತಹ ಅಚಲ ವಿಶ್ವಾಸ ನಮಗಿದೆ. ಹಾಗಾಗಿ ಆ ವಾದಿರಾಜರ ಸನ್ನಿಧಿಯಲ್ಲಿ ಕೂಡ ಇದೇ ರೀತಿಯಾಗಿ ನೀವು ಬಂದು ಅಲ್ಲಿಯೂ ಚಪ್ಪಾಳೆ ಹೊಡಿಬೇಕು. ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಬೇಕು ಅಂತಂದ್ರೆ ಕಾರಣ ಇವತ್ತು ಏನು? ಇಷ್ಟು ಜನ ಯತಿಗಳು ಇಲ್ಲಿ ಸೇರಿದ್ರಿಂದ. ಪರಮಪೂಜ್ಯ ಕೃಷ್ಣಾಪುರ ಮಠಾಧೀಶರಾದ ವಿದ್ಯಾಸಾಗರ ತೀರ್ಥ ಶ್ರೀಪಾದಂಗಳವರು ಆಗಮಿಸಿದ್ದಾರೆ. ಸಾಮಾನ್ಯ.